Hi friends, welcome to ಚ my channel. ಈಗ ನಾವು chapter twelve ಅವ್ಯಯಗಳು ಅಂದರೆ ಏನು ಅಂತ ನೋಡೋಣ, ಓಕೆನಾ? ಅವ್ಯಯಗಳೆಂದರೇನು ಮತ್ತು ಅದ್ರ ವಿಧಗಳು ಯಾವುವು ಮತ್ತು ವಿಧಗಳ ಬಗ್ಗೆ ಎಲ್ಲ ನೋಡೋಣ, ಓಕೆನಾ? ಮೊದಲನೇದಾಗಿ ಅವ್ಯಯಗಳು ಎಂದರೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನು ಮುಂದೆ ಇದ್ರ ಮೇಲೆ ಯಾವ ರೀತಿ ಪ್ರಶ್ನೆಗಳು ಕೇಳಬೇಕು ಕೇಳಬಹುದು ಅಂತ ಕೂಡ ವೀಡಿಯೋಗಳು ಮಾಡ್ತೀನಿ, ಓಕೆನಾ? ಅವ್ಯಯಗಳಂದರೆ ನಾಮಪದ ಪ್ರಿಯ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳೇ ಅವ್ಯಯಗಳು. ಅಂದರೆ ಇದರಲ್ಲಿ ಅದರ ಗುಣ, ರೂಪ ಬೇರೆ ನಮಗೇನು ಅವಶ್ಯವಿಲ್ಲ, ಎಲ್ಲ ಒಂದೇ ಅಂತ, ಓಕೆನಾ? ಆ ಥರ ಉದಾಹರಣೆ ನೋಡಿ, ಸುಮ್ಮನೆ, ನೆಟ್ಟನೆ, ಮೆಲ್ಲಗೆ, ಬೆಲ್ಲನೆ, ತೆಳ್ಳಗೆ ಎಲ್ಲ ಒಂದೇ, ಓಕೆನಾ? ಈ ಥರ ಪದಗಳಿಗೆ ಅವ್ಯಯಗಳು ಅಂತ ಕರಿತೀವಿ. ಅದರಲ್ಲಿ ಮಧ್ಯೆ ಎಂಟು ವಿಧಗಳು ಬರ್ತವೆ. ಅವ್ಯಯಗಳಲ್ಲಿ ಎಂಟು ವಿಧಗಳು. ಅವು ಯಾವುವು ಅಂದರೆ ಹೆಸರುಗಳು ನೋಡ್ಬಿಡೋಣ ಒಂದ್ಸರಿ. ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಸಂಬಂಧಾರ್ಥಕಾವ್ಯಯ, ನಾಲ್ಕನೇದು ಭಾವಸೂಚಕ ಅಥವಾ ನಿಪಾತ ಅವ್ಯಯ, ಐದನೇದು ಬಂದುಬಿಟ್ಟು ಕ್ರಿಯಾರ್ಥಕ ಅವ್ಯಯ, ಆರನೇದು ಬಂದುಬಿಟ್ಟು ಅವಧಾರಣಾರ್ಥಕ ಅವ್ಯಯ, ಏಳನೇದು ಬಂದುಬಿಟ್ಟು ಕೃದಂತಾವ್ಯಯ, ಎಂಟನೇದು ತದ್ಧಿತಾಂತಾವ್ಯಯ, ಓಕೆನಾ? ಇವಾಗ ಅಂದ್ರೇನು ಅಂತ ನೋಡೋಣ, ಓಕೆನಾ? ಮೊದಲನೇದಾಗಿ ನಾವು ಸಾಮಾನ್ಯಾವ್ಯಯ. ಸಾಮಾನ್ಯಾವ್ಯಯ ಅದಂದರೆ ಯಾವುದಾದರೂ ಒಂದು ಕ್ರಿಯೆ ನಡೆದ ರೀತಿಯನ್ನು ತಿಳಿಸುವ ಅವ್ಯಯಗಳನ್ನು ಸಾಮಾನ್ಯಾವ್ಯಯ ಎನ್ನುವರು, ಓಕೆನಾ? ಕ್ರಿಯೆ ನಡೆಯುವುದನ್ನು ನಮಗೆ ತಿಳಿಸಿಕೊಡುತ್ತೆ ಇದು, ಅದನ್ನು ಸಾಮಾನ್ಯ ಅವ್ಯಯ, ಓಕೆನಾ? ಉದಾಹರಣೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿ, ತಣ್ಣಗೆ, ಸುಮ್ಮನೆ, ನೆಟ್ಟನೆ, ಹೀಗೆ, ಕೂಡಲೇ, ಕೆಳಗೆ, ಮ್ಯಾಗೆ, ಹಾಗೆ, ನುಣ್ಣಗೆ, ಬಳಿಗೆ, ಮೇಲೆ, ಅಲ್ಲಿ, ಇಲ್ಲಿ, ಆ ಥರ ನಮಗೆ ಕ್ರಿಯೆ ನಡೆಯುವುದು. ಚೆನ್ನಾಗಿ ಓದು, ನೆಟ್ಟನೆ ಬಾ ನೀನು, ಕೆಳಗೆ ಹೋಗು, ಆ ಥರ ಕ್ರಿಯೆ, ಓಕೆನಾ? ಅದನ್ನು ಸಾಮಾನ್ಯವ ಅಂತ ಕರಿತೀವಿ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಅರು ಅನುಕರಣಾವ್ಯಯ ಅಂದರೆ ಅರ್ಥವಿಲ್ಲದ ಧ್ವನಿ ಸಂಕೇತಗಳನ್ನು ಕೇಳಿದಂತೆಯೇ ಮತ್ತೆ ಮತ್ತೆ ಅನುಕರಣೆ ಮಾಡಿ ಹೇಳುವುದನ್ನು ಅನುಕರಣಾವ್ಯಯ ಎನ್ನುವರು. ಒಂದು ಪದ ಹೇಳ್ತಾ ಇದ್ದೀವಲ್ಲ, ಅದನ್ನು ಮತ್ತೆ ಮತ್ತೆ ಅನುಕರಣೆ ಮಾಡಿ ಹೇಳುವುದು, ಅದನ್ನು ಅನುಕರಣಾವ್ಯಯ. ಉದಾಹರಣೆ ಸರ ಸರ, ನೋಡಿ ಸರ ಸರ, ಆ ಥರ ಅನುಕರಣೆ ಮತ್ತೆ ಮತ್ತೆ, ಓಕೆನಾ? ಗುಳು ಗುಳು, ತರ ತರ, ದಪ ದಪ, ಘಮ ಘಮ, ಚಟ ಚಟ ಇತ್ಯಾದಿಗಳು ಈ ಥರ, ಓಕೆನಾ? ನಮಗೆ ಎಕ್ಸಾಮಲ್ಲಿ ಅಷ್ಟೇ ಈ ಥರನೇ ಕೇಳ್ತಾರೆ. ಥರ ಥರ ಇದು ಯಾವ ಅನುಕರಣಾವ್ಯಯ, ತಪ ತಪ, ಚಟ ಚಟ ಆ ಥರ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಸಂಬಂಧಾರ್ಥಕ ಅವ್ಯಯ ಅಂದರೆ ಎರಡು ಪದ ಅಥವಾ ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವ ಪದ ಅಥವಾ ಶಬ್ದಗಳಿಗೆ ಸಂಬಂಧಾರ್ಥಕ ಅವ್ಯಯ ಎನ್ನುವರು, ಓಕೆನಾ? ಎರಡು ಪದ ಅಥವಾ ಎರಡು ಎರಡಕ್ಕಿಂತ ಹೆಚ್ಚು ಪದಗಳು ಅಥವಾ ವಾಕ್ಯಗಳು ಸೇರಿಸುವಾಗ ನಾವು ಈ ಪದಗಳನ್ನು ಉಪಯೋಗಿಸ್ತೀವಿ. ಆದರೆ ನೋಡಿ, ಒಂದು ವಾಕ್ಯ ಬರಬೇಕಂದ್ರೆ ಆದರೆ, ಏಕೆಂದರೆ, ಮತ್ತು, ಅಲ್ಲದೆ, ಹಾಗೂ ಆ ಥರ ಒಂದು ವಾಕ್ಯ ಇರುತ್ತೆ, ಅದಕ್ಕೆ ಇನ್ನೊಂದು ವಾಕ್ಯ ಸೇರ್ಸೋಕ್ಕೆ ಈ ಪದಗಳನ್ನು ನಾವು ಯೂಸ್ ಮಾಡ್ತೀವಿ. ನಾನು ಶಾಲೆಗೆ ಹೋಗುತ್ತೇನೆ, ಆದರೆ ಅಲ್ಲಿ ಓದಲಿಲ್ಲ, ಆ ಥರ, ಓಕೆನಾ? ಅದು ಸಂಬಂಧಾರ್ಥಕ ಅವ್ಯಯಗಳು, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಕ್ರಿಯಾರ್ಥಕ ಅವ್ಯಯ. ನಾಲ್ಕನೇದು ಕ್ರಿಯಾರ್ಥಕ ಅವ್ಯಯ ಅಂದರೆ ಯಾವ ರೂಪ ಭೇದವಿಲ್ಲದೆ ಒಂದು ಪೂರ್ಣ ಕ್ರಿಯಾಪದದ ಅರ್ಥವನ್ನು ಕೊಡುವ ಶಬ್ದಗಳಿಗೆ ಕ್ರಿಯಾರ್ಥಕಾವ್ಯಯ ಎನ್ನುವರು. ಓಕೆನಾ? ಉದಾಹರಣೆ ನೋಡು, ಅವು, ಅಲ್ಲ, ಹೌದು, ಬೇಕು, ಈ ಥರ ಯಾವ ರೂಪ ಭೇದ ಇರಲ್ಲ ಇದಕ್ಕೆ. ಎಲ್ಲ ಕ್ರಿಯಾಪದಕ್ಕೆ ಒಂದು ಅರ್ಥ ಕೊಡುತ್ತವೆ ಈ ಪದಗಳು, ಆ ಥರ. ಓಕೆನಾ? ಹೇಳು, ಕೇಳು, ತಿನ್ನು, ಬರಿ, ಆ ಥರ. ಓಕೆನಾ? ನಿಲ್ಲು, ಸಾಕು, ಆ ಥರ ಯಾವ ರೂಪ ರೂಪಭೇದ ನೋಡದೆ ನಮಗೆ ಒಂದು ಅರ್ಥ ಕೊಡುತ್ತೆ ಎಲ್ಲ ಪದಗಳಿಗೆ. ಈ ಪದಗಳನ್ನು ನಾವು ಕ್ರಿಯಾರ್ಥಕಾವ್ಯಯ ಅಂತ ಕರೆಯುತ್ತೀವಿ. ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಭಾವಸೂಚಕಾವ್ಯಯ ಅಂದರೆ ಮನಸ್ಸಿನಲ್ಲಿ ಉಂಟಾಗುವ ಭಿನ್ನ ಬಗೆಯ ಭಾವನೆಗಳನ್ನು ವ್ಯಕ್ತಪಡಿಸಲು ವ್ಯಕ್ತಪಡಿಸಲು ಕೆಲವು ಅರ್ಥವಿಲ್ಲದ ಪದಗಳನ್ನು ಉಪಯೋಗಿಸುತ್ತೇವೆ. ಅವುಗಳಿಗೆ ನಾವು ಭಾವಸೂಚಕಾವ್ಯಯ ಎನ್ನುವರು. ಓಕೆನಾ? ಒಂದೊಂದು ಸರಿ ಮನಸ್ಸಿನಲ್ಲಿ ಉಂಟಾಗುವ ಏನು ಭಾವನೆಗಳು, ಭಿನ್ನ ಬಗೆಯ ಭಾವನೆಗಳು ಇರ್ತಾವಲ್ಲ, ಅವನ್ನು ನಾವು ಯಾವ ರೀತಿ ವ್ಯಕ್ತಪಡಿಸ್ತೀವಿ ಅನ್ನೋದು. ಓಕೆನಾ? ಅದನ್ನೇ ಭಾವಸೂಚಕಾವ್ಯಯ ಎನ್ನುವರು. ಓಕೆನಾ? ಉದಾಹರಣೆ ನೋಡಿ ಯಾವ ರೀತಿ ಅಂದರೆ, ಅಯ್ಯೋ, ಕಟ, ಆಹಾ, ಭಲೆ, ಥೂ, ಛೇ, ಅಬ್ಬಾ, ಆಹಾ ಹಾ, ಏನಿದೆಯಮ್ಮ, ಹೋ ಹೋ ಹೋ, ಸಾಕು, ಶಭಾಷ್ ಮಗನೇ, ವಾರೆ ವಾ, ವೆರಿ ಗುಡ್. ಈ ಥರ ನಾವು ಮನಸ್ಸಿನಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸುವುದು. ಓಕೆನಾ? ಇಂತಹ ಶಬ್ದಗಳಿಗೆ ನಾವು ಭಾವಸೂಚಕಾವ್ಯಯ ಅಂತ ಕರೆಯುತ್ತೀವಿ. ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಅವಧಾರಣಾರ್ಥಕಾವ್ಯಯ ಅಂದರೆ ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದೇ ಅವಧಾರಣೆ ಎನಿಸುವುದು. ಓಕೆನಾ? ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದೇ ಅವಧಾರಣೆ ಎನಿಸುವುದು. ಹೀಗೆ ನಿಶ್ಚಯಾರ್ಥದಲ್ಲಿ ಬರುವ ಅವ್ಯಯ ಶಬ್ದಗಳನ್ನು ಅವಧಾರಣಾರ್ಥಕಾವ್ಯಯ ಎನ್ನುವರು.
ಅರ್ಥ ಆಯ್ತಲ್ಲ? ಹೀಗೆ ನಿಶ್ಚಯಾರ್ಥದಲ್ಲಿ ಬರುವ ಅವ್ಯಯಗಳೇ ಅವಧಾರಣಾರ್ಥಕ ಅವ್ಯಯಗಳು. ಈ ಪದಗಳಲ್ಲಿ ಎ ಎ ಪ್ರತ್ಯಯಗಳು ನಿಶ್ಚಯಾರ್ಥ ಸೂಚಿಸುತ್ತವೆ. ಎ ಎ ಪ್ರತ್ಯಯಗಳು, ಓಕೆನಾ? ಅಂದರೆ ಉದಾಹರಣೆ ನೋಡಿ, ಅದೇ ನನ್ನ ಪುಸ್ತಕ. ನೋಡಿ, ಅದೇ ಇಲ್ಲಿ ಎ ಪ್ರತ್ಯಯ ಬಂದಿದೆ, ಓಕೆನಾ? ನಾನೇ ಅದನ್ನು ಬರೆದವಳು, ಇಲ್ಲಿ ಕೂಡ ಅಷ್ಟೇ ಎ ಪ್ರತ್ಯಯ. ಆ ಥರ ಎ ಎ ಪ್ರತ್ಯಯಗಳು ನಿಶ್ಚಯಾರ್ಥ ಸೂಚಿಸುವುದು, ಓಕೆನಾ? ನೀನೇ ಬಾ, ರಾಮನೇ ಹೇಳು, ಇದೇ ನನ್ನ ಶಾಲೆ, ಮಾತೇ ಮಾತು, ಸಾಕೆ ಸಾಕು, ಈ ಥರ ಇತ್ಯಾದಿಗಳು ಅವಧಾರಣಾರ್ಥಕ ಅವ್ಯಯಗಳು, ಓಕೆನಾ? ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತದ್ದಿತ ಕೃದಂತಗಳ ಬಗ್ಗೆ ಹೇಳ್ಕೊಡ್ತೀನಿ. ಯಾಕಂದರೆ ಅದರಲ್ಲಿ ಮತ್ತೆ ಜಾಸ್ತಿ ವಿಧಗಳು ಬರ್ತವೆ. ಆದ್ದರಿಂದ ತದ್ದಿತಾಂತ ಅವ್ಯಯ, ಕೃದಂತ ಅವ್ಯಯ ಮುಂದೆ ಹೇಳ್ಕೊಡ್ತೀನಿ, ಓಕೆನಾ? ಕಂಟಿನ್ಯೂ ತಪ್ಪದೆ ನೋಡಿ.